ಈ ಗ್ಯಾಸ್ಟ್ರೈಟಿಸ್ ಮತ್ತೆ ಹಾರ್ಟ್ ಪ್ರಾಬ್ಲಮ್ಸ್ಗೆ ಈ ಚಿಹ್ನೆಗಳು, ಈ ಸಿಂಪ್ಟಮ್ಸ್ ಅಂತ ಏನ್ ಹೇಳ್ತೀವಿ ನಾವು, ಅವು ಆಲ್ಮೋಸ್ಟ್ ಒಂದೇ ರೀತಿ ಇರುತ್ತೆ. ಇದರಿಂದ ಎಷ್ಟೋ ಗ್ಯಾಸ್ಟ್ರಿಕ್ ಪೇಷಂಟ್ಸ್ಗಳು ಸರ್ ನಮ್ಗೆ ಹಾರ್ಟ್ ಪ್ರಾಬ್ಲಮ್ ಇದೆಯಾ ನೋಡಿ, ಹಾರ್ಟ್ ಪ್ರಾಬ್ಲಮ್ ಇದೆಯಾ ನೋಡಿ ಅಂದ್ಬಿಟ್ಟು ಕೇಳಿದ್ದು ಸುಮಾರು ಜನಗಳನ್ನ ನಾನು ನೋಡಿದ್ದೀನಿ. ಆದ್ರಿಂದ ಹೇಳ್ತಾ ಇದ್ದೀನಿ, ಎಷ್ಟೋ ಸಲ ನಿಮ್ಗೆ ಎದೆ ನೋವು ಬಂದ ತಕ್ಷಣನೇ ನಿಮಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಡೈರೆಕ್ಟಾಗಿ ನೀವೇ ಅನ್ಕೋಬೇಡಿ. ನಿಮಗೆ ಗ್ಯಾಸ್ಟ್ರೈಟಿಸ್ ಕೂಡ ಇರ್ಬೋದು. ನಿಮಗೆ ಸಿಂಪಲ್ ಆಗಿ ಗೊತ್ತಾಗುತ್ತೆ, ನಿಮಗೆ ಹೊಟ್ಟೆ ಹಸ್ದಾಗ ಜಾಸ್ತಿ ಎದೆ ಉರಿ ಬರ್ತಾ ಇರುತ್ತೆ, ಆಮೇಲೆ ಏನಾದರೂ ಹಸಿರು ಮೆಣಸಿನ್ಕಾಯಿ, ಕಾಫಿ ಅಥವಾ ಕರ್ದಿದ ಎಣ್ಣೆ ತಿಂದಾಗ, ಅತಿಯಾದ ಮಾಂಸ ಸೇವನೆ ಮಾಡಿದಾಗ ನಿಮಗೆ ಕಾಣಿಸ್ಕೊಂಡ್ರೆ ಮಾತ್ರ ಅದನ್ನ ನೀವು ಗ್ಯಾಸ್ಟ್ರೈಟಿಸ್ ಅಂತ ನೀವೇ ಅನ್ಕೋಬಹುದು. ಇಲ್ಲ ಅಂತಂದ್ರೆ ಇದು ಯಾವುದನ್ನು ನೀವು ತಗೊಳ್ದಲೆ ಸುಮ್ಮನೆ ಬಂದ್ರೆ ಅವಾಗ ನೀವು ಹಾರ್ಟ್ ಪ್ರಾಬ್ಲಮ್ ಇದೆಯಾ ಅಂತ ಡೌಟ್ ಪಡ್ಬೋದು. ಆಮೇಲೆ ನೀವು ಇನ್ನೂ ಕನ್ಫರ್ಮೇಶನ್ ನಿಮಗೆ ಬೇಕಾ, ಡಾಕ್ಟರ್ ಹತ್ರ ಹೋಗಿ ಅವ್ರು ನಿಮಗೆ ಗ್ಯಾಸ್ಟ್ರೈಟಿಸ್ ಇದೆಯಾ ಅಂತ ಗ್ಯಾಸ್ಟ್ರೋಸ್ಕೋಪಿ ಮಾಡಿ ನೋಡ್ತಾರೆ, ಹಾರ್ಟ್ ಪ್ರಾಬ್ಲಮ್ ಇದೆಯಾ ಅಂತ ಸಿಂಪಲ್ ಆಗಿ ಒಂದು ECG ಮಾಡಿ ನೋಡ್ತಾರೆ. ಅಲ್ಲಿ ನಿಮ್ ಡೌಟ್ ಕ್ಲಿಯರ್ ಆಗುತ್ತೆ, ಗ್ಯಾಸ್ಟ್ರೈಟಿಸ್ ಇದೆಯಾ ಇಲ್ವಾ. ಈಗ ನಿಮಗೆ ಗ್ಯಾಸ್ಟ್ರೈಟಿಸ್ ಬಂದಿದೆ ಅಂತಂದ್ರೆ ಈಗ ನಾನು ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಈ ಗ್ಯಾಸ್ಟ್ರೈಟಿಸ್ ಫಸ್ಟ್ ಹೇಗೆ ಬರುತ್ತೆ ಅಂತ ತಿಳ್ಕೊಳ್ಳಿ. ಈ ನಮ್ಮ ಈ ಸ್ಟಮಕ್ ಅಥವಾ ಜಠರದಲ್ಲಿ ವ್ಯವಸ್ಥೆ ಹೇಗಿರುತ್ತಪ್ಪ ಅಂತಂದ್ರೆ, ಇಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ ಅನ್ನೋದು ರಿಲೀಸ್ ಆಗುತ್ತೆ. ಇದ್ರ ಕೆಲಸ ಏನಪ್ಪಾ ಅಂತಂದ್ರೆ, ನಾವು ತಿಂದ ಆಹಾರದಲ್ಲಿರೋ ಬ್ಯಾಕ್ಟೀರಿಯಾ, ವೈರಸ್ ಅಥವಾ ಯಾವುದೇ ಮೈಕ್ರೋ ಆರ್ಗ್ಯಾನಿಸಮ್ಸ್ ನ ಸಾಯಿಸೋದು ಇದರ ಪ್ರಮುಖ ಕೆಲಸ. ಆಮೇಲೆ ನಮ್ಮ ಆಹಾರವನ್ನು ಜೀರ್ಣ ಆಗೋದಕ್ಕೂ ಕೂಡ ಈ ಗ್ಯಾಸ್ಟ್ರಿಕ್ ಆಸಿಡ್ ಹೆಲ್ಪ್ ಮಾಡುತ್ತೆ. ನಮಗೆ ಹಸಿವಾಗೋದನ್ನ ಸ್ವಲ್ಪ ನಮಗೆ ತಿಳಿಸ್ಕೊಡೋದು ಅಂದ್ರೆ ಇದು ಗ್ಯಾಸ್ಟ್ರಿಕ್ ಆಸಿಡೇ ಕಾರಣ ಆಗಿರುತ್ತೆ. ನೀವು ಹಸಿವು ಆದಾಗ ತಿಂದೇ ಇದ್ರೆ ಏನಾಗುತ್ತೆ, ಆಗ ಗ್ಯಾಸ್ಟ್ರಿಕ್ ಆಸಿಡ್ ನಿಮ್ಮ ಜಠರದಲ್ಲಿ ಜಾಸ್ತಿ ಆಗೋದ್ರಿಂದ ಏನಾಗುತ್ತೆ, ಊಟ ಇರಲ್ವಲ್ಲ, ಖಾಲಿ ಜಾಗ ಉಳಿಯುತ್ತಲ್ಲ, ಅವಾಗ ಗ್ಯಾಸ್ಟ್ರಿಕ್ ಆಸಿಡ್ ಈ ಜಠರದ ಗೋಡೆಯನ್ನ ನಿಧಾನವಾಗಿ ಸುಡಲು ಶುರು ಮಾಡುತ್ತೆ ಅಲ್ವಾ. ಇದು ನೀವು ಸರಿಯಾದ ಕ್ರಮದಲ್ಲಿ ಟೈಮಿನಲ್ಲಿ ಊಟ ಮಾಡದೇ ಇರೋದು ಇದಕ್ಕೆ ಇದು ಪ್ರಮುಖ ಕಾರಣ ಆಗುತ್ತೆ. ಆಮೇಲೆ ಇದ್ರ ಜೊತೆಗೆ H pylori ಅನ್ನೋ ಒಂದು ಬ್ಯಾಕ್ಟೀರಿಯಾ ಕೂಡ ಸೇರ್ಕೊಂಡು ನಿಮ್ ಗ್ಯಾಸ್ಟ್ರಿಕ್ ಸಮಸ್ಯೆ ಉಲ್ಬಣ ಆಗುತ್ತೆ. ಈಗ ಗ್ಯಾಸ್ಟ್ರಿಕ್ ಹೇಗೆ ಬರುತ್ತೆ ಅಂತ ಗೊತ್ತಾಯ್ತು. ಗ್ಯಾಸ್ಟ್ರಿಕ್ ಬಂದಾಗ ನಿಮ್ಗೆ ಯಾವ ರೀತಿ ಆಗುತ್ತೆ? ಗ್ಯಾಸ್ಟ್ರಿಕ್ ಬಂದಾಗ ನಿಮ್ಗೆ ಚೆನ್ನಾಗಿ ಗೊತ್ತು, ಎದೆ ಉರಿ ಬರುತ್ತೆ, ಕೆಲವು ಸಲ ನೋವು ಥರ ಕಾಣಿಸ್ಬೋದು, ಹೊಟ್ಟೆ ಉಬ್ಬರಿಸ್ಕೊಳ್ಳುತ್ತೆ, ನಿಮಗೆ ಊಟ ಮಾಡಿದ ತಕ್ಷಣನೇ ವಾಂತಿ ಮಾಡೋ ಅನುಭವ ಆಗ್ಬೋದು, ತಲೆ ಸುತ್ತು ಬರ್ಬೋದು. ಇನ್ನೂ ತುಂಬಾ ಸಿವಿಯರ್ ಕೇಸಲ್ಲಿ ರೋಗಿಯ ಮಲ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ, ಮತ್ತೆ ಅವರು ರಕ್ತವನ್ನು ಕೂಡ ವಾಂತಿ ಮಾಡ್ಬೋದು. ಇವಾಗ ಮೆಡಿಕಲ್ ಟ್ರೀಟ್ಮೆಂಟ್ಸ್ ಏನಪ್ಪ ಇದೆ, ಸಿಂಪಲ್, ಇಲ್ಲೂ ಅಷ್ಟೇ. ಈಗ ಗ್ಯಾಸ್ಟ್ರಿಕ್ ಆಸಿಡ್ ಜಾಸ್ತಿ ಆಗಿ ನಮಗೆ ಗ್ಯಾಸ್ಟ್ರೈಟಿಸ್ ಬರುತ್ತೆ ಅಂತ ಹೇಳದ್ನಲ್ವಾ, ಈಗ ಗ್ಯಾಸ್ಟ್ರಿಕ್ ಆಸಿಡ್ನ ಬರೋದನ್ನ ಕಡಿಮೆ ಮಾಡ್ಬಿಡೋದು. ಗ್ಯಾಸ್ಟ್ರಿಕ್ ಆಸಿಡ್ ಕಡಿಮೆ ಮಾಡೋದಕ್ಕೆ ಕಡಿಮೆ ಮಾಡುವಂಥ ಔಷಧಿಗಳನ್ನ ತಗೊಳ್ಳೋದು. ಇದನ್ನು ನೀವು ವೈದ್ಯರಿಗೆ ಹೇಳಿದ್ರೆ ವೈದ್ಯರು ಬರ್ಕೊಡ್ತಾರೆ. ಆಮೇಲೆ ಈಗ ಆಲ್ರೆಡಿ ನಿಮಗೆ ಗ್ಯಾಸ್ಟ್ರಿಕ್ ಆಸಿಡ್ ರಿಲೀಸ್ ಆಗ್ಬಿಟ್ಟಿದೆ ಸ್ವಲ್ಪ, ಆ ಆಸಿಡ್ನ ನಾವು ಕೂಲ್ ಮಾಡಬೇಕು, ಅಂದರೆ ನ್ಯೂಟ್ರಲೈಸ್ ಮಾಡಬೇಕು. ಆ ನ್ಯೂಟ್ರಲೈಸ್ ಮಾಡೋದಕ್ಕೆ ನಾವು ಆಂಟಾಸಿಡ್ಸ್ ಅಂತ ಇವುಗಳನ್ನ ತಗೋತೀವಿ. ಇದನ್ನು ನೀವು ಮೆಡಿಕಲ್ ಶಾಪಲ್ಲಿ ಡಾಕ್ಟರ್ ಸಲಹೆ ಇಲ್ಲದೆ ಕೂಡ ತಗೋಬಹುದು ಇದನ್ನ.
ಆಯ್ತಾ? ಇದಕ್ಕೆ ಮೆಡಿಕಲ್ ಪ್ರಿಸ್ಕ್ರಿಪ್ಷನ್ ಬೇಕಂತ ಇಲ್ಲ. ಆಮೇಲೆ ನೀವು ಏನ್ ಮಾಡ್ಬೇಕಾಗುತ್ತಪ್ಪ ಅಂತಂದ್ರೆ, ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಇನ್ನೊಂದು ಕಾರಣ ಈ ಫ್ರೆಂಡ್ಲಿ ಬ್ಯಾಕ್ಟೀರಿಯಾ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವಾ, ಅದು ಕಡಿಮೆ ಆಗೋದ್ರಿಂದನೂ ಆಗುತ್ತೆ. ಈ ಫ್ರೆಂಡ್ಲಿ ಬ್ಯಾಕ್ಟೀರಿಯಾನ ಮತ್ತೆ ನೀವು ಹೆಚ್ಚಿಸ್ಕೋಬೇಕು ಅಂತ ಅಂದ್ರೆ ನೀವು ಈ ಪ್ರೋಬಯೋಟಿಕ್ಸ್ ಪೌಡರ್ಗಳಂತ ಏನು ಸಿಗುತ್ತೆ ಅದನ್ನ ನೀವು ತಗೋಬಹುದು. ಇದನ್ನು ಕೂಡ ನೀವು ವೈದ್ಯರ ಶಿಫಾರಸು ಇಲ್ದಲೆ ತಗೋಬಹುದು. ಕೆಲವು ಸಲ ಏನಾಗುತ್ತೆ, ನೀವು ಬೇರೆ ಕಾಯಿಲೆಗೆ ಟ್ರೀಟ್ಮೆಂಟ್ ತಗೊಂಡಾಗ ಸಾಮಾನ್ಯವಾಗಿ ಈ ಪೇನ್ ಕಿಲ್ಲರ್ಸ್ನ ಅಥವಾ ಆಂಟಿಬಯೋಟಿಕ್ಸ್ ತಗೊಂಡಾಗ ಈ ಬ್ಯಾಕ್ಟೀರಿಯಾಗಳು ನಾಶವಾಗೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಈಗ ಗ್ಯಾಸ್ಟ್ರಿಕ್ ಆಸಿಡ್ನ ಕಡಿಮೆ ಮಾಡೋದಕ್ಕೆ ಔಷಧಿಗಳನ್ನ ತಗೋಬೇಕು ಅಂತ ಹೇಳಿದೆ. ಈ ಔಷಧಿಗಳನ್ನ ನೀವು ಖಾಲಿ ಹೊಟ್ಟೆಯಲ್ಲಿ ಪ್ರತಿದಿನ ಒಂದೇ ಒಂದು ಮಾತ್ರೆನ 2ರಿಂದ 3 ತಿಂಗಳವರೆಗೂ ತಗೋಬೇಕಾಗತ್ತೆ. ಏಕೆ ಅಂತಂದ್ರೆ ನಿಮಗೆ ಆಲ್ರೆಡಿ ನಿಮ್ಮ ಜಠರದ ಗೋಡೆ ಇರುತ್ತಲ್ಲ, ಆ ವಾಲ್ ಏನಾಗಿರುತ್ತೆ, ಅದು ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಗಿರುತ್ತೆ ಅಥವಾ ಸುಟ್ಟ ರೀತಿ ಆಗಿರ್ತದೆ. ನಾವು ಈ ಗ್ಯಾಸ್ಟ್ರಿಕ್ ಆಸಿಡ್ನ ಕಡಿಮೆ ಮಾಡೋದ್ರಿಂದ ಆ ವಾಲ್ ಮತ್ತೆ ರಿಪೇರಿ ಆಗೋದಿಕ್ಕೆ, ಇಲ್ಲಿ ಡಬಲ್ ಅಂಡರ್ಲೈನ್ ಮಾಡ್ಕೊಳ್ಳಿ, ರಿಪೇರಿ ಆಗೋದಿಕ್ಕೆ ಕಡಿಮೆ ಅಂದ್ರೆ ನಮ್ಗೆ 2-3 ತಿಂಗಳು ಬೇಕೇ ಬೇಕು. ಸ್ವಲ್ಪನಾದ್ರೂ ಸರಿ ನಿಮಗೆ ಹೊಟ್ಟೆ ಹಸಿದ ತಕ್ಷಣ ಊಟ ಮಾಡಬೇಕು. ಊಟ ಮಾಡಲಿಲ್ಲ ಅಂದ್ರೆ ಗ್ಯಾಸ್ಟ್ರೈಟಿಸ್ ಅಲ್ಲಿ ಶುರು ಆಯ್ತು ಅಂತಾನೆ ಲೆಕ್ಕ. ಯಾಕೆ ಅಂತಂದ್ರೆ ಆಸಿಡ್ ರಿಲೀಸ್ ಆಗಿ ಒಂದೇ ಇರುತ್ತೆ. ಅದು ಊಟನ ಡೈಜೆಸ್ಟ್ ಮಾಡೋದ್ರ ಬದಲು ನಿಮ್ ಗ್ಯಾಸ್ಟ್ರಿಕ್ ವಾಲ್ನ ಡೈಜೆಸ್ಟ್ ಮಾಡಕ್ ಶುರು ಮಾಡುತ್ತೆ. ಈಗ ನೀವು ಗ್ಯಾಸ್ಟ್ರಿಕ್ ಬರ್ದೇ ಇರೋ ತರ ಯಾವ್ಯಾವ ಫುಡ್ನ ಅವಾಯ್ಡ್ ಮಾಡಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದು ಸ್ಮೋಕಿಂಗ್ ಬಿಡಿ, ಆಲ್ಕೋಹಾಲ್ ತಗೋಬೇಡಿ, ಕಾಫಿ ಕಡಿಮೆ ಕುಡೀರಿ, ಹಸಿರು ಮೆಣಸಿನ್ಕಾಯಿ ತಗೋಬೇಡಿ. ಆಮೇಲೆ ಯಾವುದೇ ಕರಿದ ಆಹಾರ ಪದಾರ್ಥವನ್ನು ಜಾಸ್ತಿ ತಗೋಬಾರ್ದು. ಆಮೇಲೆ ಮಾಂಸಾಹಾರನ ಜಾಸ್ತಿ ತಗೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಆಸಿಡ್, ಅದರಲ್ಲೂ ಕೆಂಪು ಮಾಂಸ ಅಂದ್ರೆ ರೆಡ್ ಮೀಟ್ ಅಂತ ಹೇಳ್ತೀವಲ್ಲ, ಇದನ್ನು ತಗೊಂಡ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗುತ್ತೆ. ಕೆಲವರಿಗೆ ತೊಗರಿ ಬೇಳೆ ತಗೊಂಡ್ರು ಗ್ಯಾಸ್ಟ್ರೈಟಿಸ್ ಸಮಸ್ಯೆಗಳು ಬರ್ಬೋದು, ಕೆಲವರಿಗೆ ಆಲೂಗೆಡ್ಡೆ ಆಗಲ್ಲ. ಆಮೇಲೆ ಕೆಲವರು ಚಪಾತಿ ತಗೊಂಡ್ರೆ ಗ್ಯಾಸ್ಟ್ರೈಟಿಸ್ ಆಗುತ್ತೆ. ಯಾವುದೇ ಥರದ ಹಣ್ಣನ್ನು ನೀವು ತಗೊಳ್ಳಿ, ಹಣ್ಣನ್ನ ನೀವು ತಗೊಂಡ್ರೆ ನೀವು ಪೂರ್ತಿ ಹಣ್ಣನ್ನು ತಿನ್ಬೇಕು, ಇದು ಇಂಪಾರ್ಟೆಂಟು. ನೀವು ಪೂರ್ತಿ ಹಣ್ಣು ತಿಂದ್ರೆ ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಆಗುತ್ತೆ. ನೀವು ಅದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗುತ್ತೆ. ಗೊತ್ತಾಯ್ತಲ್ಲ? ಇದು ತುಂಬಾ ಇಂಪಾರ್ಟೆಂಟು. ಆಮೇಲೆ ತರಕಾರಿನೂ ಅಷ್ಟೇ, ತರಕಾರಿ ನೀವೇನು ಕೆಲವು ಸಲ ಬೇಯಿಸ್ತಲ್ಲ ತಿನ್ನಕ್ಕೆ ಆಗಲ್ಲ, ನೀವು ಮೊಸರನ್ನ ಹೆಚ್ಚಾಗಿ ಉಪಯೋಗಿಸಿ. ಮೊಸರು ಗ್ಯಾಸ್ಟ್ರೈಟಿಸ್ನ ಕಡಿಮೆ ಮಾಡುತ್ತೆ. ಹೇಗಪ್ಪ ಅಂತಂದ್ರೆ ನೀವು ಆಲ್ರೆಡಿ ನಿಮಗೆ ಇದು ಗೊತ್ತಿರುತ್ತೆ, ಸುಮಾರು ಜನ ಇದನ್ನ ಮಾಡಿರ್ತೀರಾ. ಈ ಮೊಸರಲ್ಲಿ ಮತ್ತೆ ಉಪ್ಪಿನಕಾಯಿ, ಅದರಲ್ಲೂ ಮೊಸರನ್ನ ಉಪ್ಪಿನಕಾಯಿ ಇದೆಯಲ್ಲ, ಇದರಲ್ಲಿ ಫ್ರೆಂಡ್ಲಿ ಬ್ಯಾಕ್ಟೀರಿಯಾ ಇರುತ್ತೆ. ಅದು ನ್ಯಾಚುರಲ್ ಫರ್ಮೆಂಟೇಷನ್ ಆಗಿರೋದ್ರಿಂದ ಈ ಬ್ಯಾಕ್ಟೀರಿಯಾಗಳು, ಫ್ರೆಂಡ್ಲಿ ಬ್ಯಾಕ್ಟೀರಿಯಾಗಳು ನಮ್ಮ ಆ ಇಂಟೆಸ್ಟೈನ್ ಹೋಗಿ ಸೇರ್ಕೊಳ್ಳೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಕಡಿಮೆ ಆಗೋದು. ಅದರಿಂದ ನೀವು ಮೊಸರು ವಿತ್ ಉಪ್ಪಿನಕಾಯಿ ಇದನ್ನು ಉಪಯೋಗಿಸೋದು ಒಳ್ಳೆಯದು. ಬೀನ್ಸ್ ತಗೊಳ್ಳೋದು ಒಳ್ಳೆಯದು. ಸೊಪ್ಪುಗಳಲ್ಲಿ ಪಾಲಕ್ಕು, ಆಮೇಲೆ ಬಸಳೆ ಸೊಪ್ಪು ಅಂತ ಕೇಳಿದ್ರಲ್ವ, ಈ ಬಸಳೆ ಸೊಪ್ಪು ಈ ಗ್ಯಾಸ್ಟ್ರೈಟಿಸ್ಗೆ ತುಂಬ ಅನುಕೂಲ. ಸುಮ್ಮನೆ ನೀವು ಪೇನ್ ಕಿಲ್ಲರ್ಸ್ಗಳನ್ನ ತಗೋಬಾರ್ದು. ಈ ಪೇನ್ ಕಿಲ್ಲರ್ಸ್ ಇದೆಯಲ್ಲ, ನೀವು ತುಂಬಾ ತಡೆಯೋಕ್ಕಾಗಲ್ಲಪ್ಪ ಈ ನೋವ ಅನ್ನೋ ಟೈಮಲ್ಲಿ ಮಾತ್ರ ನೀವು ಪೇನ್ ಕಿಲ್ಲರ್ಸ್ನ ಉಪಯೋಗಿಸಿ. ಅಸೂಯೆ, ಹೊಟ್ಟೆ ಕಿಚ್ಚು. ನಾವು ಇನ್ನೊಬ್ಬರು ನೋಡಿ ಹೊಟ್ಟೆ ಕಿಚ್ಚು ಪಡ್ಕೊಳ್ತೀವಿ. ಹೆಸರೇ ಹೇಳುವಂತೆ ಹೊಟ್ಟೆಯಲ್ಲಿ ಕಿಚ್ಚು ಅಂದ್ರೆ ನಿಮ್ಮ ಹೊಟ್ಟೆಯಲ್ಲಿ ಬೆಂಕಿ ಹತ್ತಿದ ಹಾಗೆ. ಇದರ ಅರ್ಥ ನೀವು ಇನ್ನೊಬ್ಬರ ಏಳಿಗೆಯನ್ನು ನೋಡಿ ಅಸೂಯೆ ಪಟ್ಟರೆ ನಿಮಗೆ ಗ್ಯಾಸ್ಟ್ರೈಟಿಸ್ ತಂತಾನೇ ಬರುತ್ತದೆ ಅನ್ನೋದನ್ನ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಅದರಿಂದ ಇನ್ನೊಬ್ಬರ ಏಳಿಗೆಗೆ ಅಸೂಯೆ ಪಡದೆ ಅವರಂತೆಯೇ ನಾನು ಮುನ್ನುಗ್ಗಬೇಕು ಎಂದು ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡಿದ್ರೆ ನಾವು ಮುಂದೆ ಬರ್ತೀವಿ, ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದನೂ ದೂರ ಇರ್ತೀವಿ.